ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರಮಿಳಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ಸ್ಪೆಷಲ್ಲಾಗಿ ಹಾಗೆ ಈಸಿಯಾಗಿ ಒಂದು ಮೂರೇ ಮೂರು ಇಂಗ್ರೀಡಿಯೆಂಟ್ಸಲ್ಲಿ ಸ್ವೀಟ್ ಪೊಟೊಟೊದಲ್ಲಿ ಹೇಗೆ ಒಂದು ರೆಸಿಪಿನ ಮಾಡಿ ಮನೆಯಲ್ಲಿ ತಿನ್ಬೋದು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿದೆ, ಮನೇಲಿ try madi. ಹಾಗೆ ಒಂದು ದೊಡ್ಡೋರು ಒಂದು ಮಾತು ಹೇಳ್ತಿರ್ತಾರೆ, ಬದುಕಿನಲ್ಲಿ ಅನೇಕ ಸಮಸ್ಯೆಗಳು ಬರುತ್ತೆ, ಆ ಸಮಸ್ಯೆಗಳಿಗೆಲ್ಲ ನಮ್ಮ ಮಾತಿನ ಶೈಲಿನೇ ಕಾರಣ ಆಗಿರುತ್ತೆ ಅಂತ ಹೇಳ್ತಾರೆ. ನಾವು ಏನು ಹೇಳಬೇಕು ಅಂತ ಅನ್ನೋದಕ್ಕಿಂತ ಹೇಗೆ ಹೇಳಬೇಕು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಇದನ್ನು ನಮ್ಮ ಲೈಫಲ್ಲಿ ನಾವು ಕರೆಕ್ಟಾಗಿ ತಿಳ್ಕೊಂಡ್ರೆ ನಾವು ನಮ್ಮ ಲೈಫನ್ನು ನೀಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು. ಸೊ ಬನ್ನಿ ನೋಡೋಣ ಏನು ಮಾಡೋದು ಅಂತ. ಇವಾಗ ನಾನು ಇಲ್ಲಿ ಸ್ವೀಟ್ ಪೊಟೊಟೊನ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ತೊಳೆದು ಒಂದೆರಡು ಪೊಟೊಟೊ ತೊಗೊಂಡು ಮಾಡ್ತಾಯಿದ್ದೀನಿ. ಸೊ ಅದನ್ನು ಇವಾಗ ನಾನು ಇದರಲ್ಲಿ ಸ್ಟೀಮ್ನಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಒಂದು ಪಾತ್ರೆಗೆ ನೀರು ಹಾಕಿ ಅದನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಪೊಟೊಟೊನ ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವಾ? ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು, ಇಲ್ಲ ಇನ್ನೂ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೋತೀನಿ ಅಂದರೆ ಹಾಗೂ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಇಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಸ್ಟೀಮ್ನಲ್ಲಿ ಬೇಯಿಸ್ಕೋತಾ ಇದ್ದೀನಿ. ಅದು ಬೇಯೋವರೆಗೂ ಒಂದು ಹದಿನೈದು ನಿಮಿಷ ಆದರೆ ಸಾಕು, ಚೆನ್ನಾಗಿ ಬೆಂದಿರತ್ತೆ. ಅದನ್ನು ಫೋರ್ಕ್ನಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ ನೋಡಿ, ಇಲ್ಲಿ ಬೆಂದಿದೆ. ಅದನ್ನು ಸರ್ವ್ ಮಾಡ್ಕೊಂಡು ನಾನಿಲ್ಲಿ ಸಿಪ್ಪೆನ ತಗೋತಾ ಇದ್ದೀನಿ. ಸಿಪ್ಪೆನ ತೆಗೀದು ತೆಗಿಲೂಬಹುದು, ಇಲ್ಲ ಅಂದರೆ ಬಿಡ್ಬೋದು. ನಾನಿಲ್ಲಿ ಸ್ವಲ್ಪ ತೆಗೆದೆ, ಆಮೇಲೆ ತೆಗಿಯೋಕ್ಕಾಗಲಿಲ್ಲ. ನಮ್ಮಮ್ಮ ಪರವಾಗಿಲ್ಲ ಬೇಡ, ಅದು ಕೂಡ ಚೆನ್ನಾಗಿರತ್ತೆ, ತೆಗಿಬೇಡ ಬಿಡು ಅಂದರು. ಸೊ ನಾನು ಅದನ್ನು ಹಾಗೆ ಆ್ಯಡ್ ಮಾಡಿಬಿಟ್ಟೆ. ಸೊ ನೀವು ಕೂಡ ಸಿಪ್ಪೆ ತೆಗೆಯೋದಾದರೆ ಟೈಮ್ ಇದ್ದರೆ ತೆಗೀರಿ, ಇಲ್ಲಾಂದರೆ ಹಾಗೆ ಹಾಕಿ, ಅದು ಕೂಡ ಒಂದು ಟೇಸ್ಟನ್ನು ಕೊಡುತ್ತೆ. ಸೊ ಅದಾದಮೇಲೆ ನಾನಿಲ್ಲಿ ಇನ್ನೊಂದು ಪಾತ್ರೆಯನ್ನು ಇಟ್ಟು ಅದಕ್ಕೆ ಒಂದು ಕಪ್ ಬೆಲ್ಲವನ್ನು ಹಾಕೋತಾ ಇದ್ದೀನಿ. ಅದೇ ಅದೇ ಕಪ್ಪಲ್ಲಿ ಒಂದು ಕಪ್ ನೀರನ್ನು ಕೂಡ ಹಾಕೋತಾ ಇದ್ದೀನಿ. ಸೊ ಇದು ಪಾಕ ಥರ ರೆಡಿ ಮಾಡ್ಕೋಬೇಕು. ಪಾಕ ಅಂದರೆ ತುಂಬ ಗಟ್ಟಿಯಾಗಿ ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿಯಾಗಿರಬೇಕು ಅಷ್ಟೇ. ತುಂಬ ತೆಳುವಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. Because ಅದು ಗೆಣಸು ಅಂತ ಹೇಳ್ತೀವಲ್ವ, ಆ ಗೆಣಸಿಗೆ ಅಂದರೆ ಸ್ವೀಟ್ ಪೊಟೊಟೊಗೆ ಅದು ಪ್ರಾಪರಾಗಿ ಮಿಕ್ಸ್ ಆಗಬೇಕು ಅಂದರೆ ಸ್ವಲ್ಪ ತೆಳ್ಳಗಿರಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಲೋ ಫ್ಲೇಮ್ನಲ್ಲಿ ಅದನ್ನು ನೀಟಾಗಿ ಕಾಯಿಸ್ಕೋತಾ ಇದ್ದೀನಿ. ಆ ಕಾಯ್ತಾ ಇರೋದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ನ ನಾನು ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ ಫ್ಲೇವರ್ಗೋಸ್ಕರ. ಸೊ ಅದಾದಮೇಲೆ ನಾನಿಲ್ಲಿ ಒಂದು ಕೊಬ್ಬರಿಯನ್ನು ತುರಿದಿಟ್ಕೊಂಡಿದ್ದೆ. ಆ ಕೊಬ್ಬರಿಯನ್ನು ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಕೊಂಡಿರಿ, ಕೊನೆಯಲ್ಲಿ ನಾವು ಅದನ್ನು ಆ್ಯಡ್ ಮಾಡ್ಕೋಬೇಕು. ಅದಾದಮೇಲೆ ನಾನಿಲ್ಲಿ ಬೇಯಿಸಿ ಇಟ್ಕೊಂಡಿದ್ದಂತಹ ಪೊಟೊಟೊವನ್ನು ಕೂಡ, Sweet potato, potato ಅಂದರೆ ಆಲೂಗೆಡ್ಡೆ ಅಂದ್ಕೊಬಿಟ್ಟಿರಾ, ಇಲ್ಲಿ ಇದು ಗೆಣಸು. ಸೊ ಇದನ್ನು ನಾನಿಲ್ಲಿ ಕಟ್ ಮಾಡಿ ಹಾಗೆ ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಸೊ ಅದನ್ನು ಕೂಡ ಈ ಪಾಕದಲ್ಲಿ ನಾನು ಆ್ಯಡ್ ಮಾಡಿ ಮತ್ತೆ ಲೋ ಫ್ಲೇಮ್ನಲ್ಲೇ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಪೂರ್ತಿ ಸ್ವೀಟ್ ಏನಿದೆ ಅದೆಲ್ಲ ಆ ಪೊಟೊಟೊಗೆ ಮಿಕ್ಸ್ ಆಗಬೇಕು. ಸೊ ಇದೆಲ್ಲ ನೋಡಿ ಹೀಗೆ ರೆಡಿಯಾಗಿದೆ.
ಈ ರೆಸಿಪಿ ಹೆಸರು ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಮ್ಮಮ್ಮ ಚಿಕ್ಕವ್ರು ಇರಬೇಕಾದ್ರೆ ಅವಾಗೆಲ್ಲ ಊಟ ಮಾಡೋಕ್ಕೂ ಊಟಕ್ಕೂ ಕಷ್ಟ ಇತ್ತಂತೆ. ಅವಾಗ ಇದು ಪೊಟೊಟೊ ಈಸಿಯಾಗಿ ಸಿಗ್ತಿತ್ತಂತೆ. ಈಸಿಯಾಗಿ ಅಂತ ಏನಿಲ್ಲ, ಭತ್ತ ಅಂದರೆ ರೈಸನ್ನು ಕೊಟ್ಟರೆ ಗೆಣಸನ್ನು ಕೊಡ್ತಿದ್ರಂತೆ. ಸೊ ಆ ಗೆಣಸನ್ನು ತಗೊಂಡು ನಮ್ಮ ಅಜ್ಜಿ ಈ ರೆಸಿಪಿನ ಮಾಡಿ ನಮ್ಮಮ್ಮನಿಗೆ ನಮ್ಮ ಮಾವಂದ್ರಿಗೆಲ್ಲ ಕೊಡ್ತಾಯಿದ್ರಂತೆ. ಸೊ ಚೆನ್ನಾಗಿರುತ್ತೆ, ನೀವು ಮನೆಯಲ್ಲಿ try madi ಹೇಗಿತ್ತು ಅಂತ. ಜಸ್ಟ್ ಒಂದು ತ್ರೀ ಇಂಗ್ರೀಡಿಯೆಂಟ್ಸಲ್ಲಿ ಈಸಿಯಾಗಿ ಆ್ಯಂಡ್ ಬೆಸ್ಟ್ ರೆಸಿಪಿನ ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು. ಸೊ ಇದಕ್ಕೆ ರೆಡಿಯಾಗಿದೆ. ನಾನು ಒಂದು ಬೌಲ್ಗೆ ಸರ್ವ್ ಮಾಡಿಕೊಂಡು ಅದ್ರ ಮೇಲೆ ಸ್ವಲ್ಪ ಕೊಬ್ಬರಿಯನ್ನು ಹಾಕಿ ಹಾಕ್ಕೋತಾ ಇದ್ದೀನಿ. ಸೊ ಚೆನ್ನಾಗಿದೆ, ಚೆನ್ನಾಗಿರತ್ತೆ. ನೀವು ಮನೇಲಿ try madi sweet potato recipe. Thank you so much.